ನಮಸ್ತೆ ಸ್ನೇಹಿತರೆ, ಇವತ್ತು ಕಡಲೆಬೇಳೆ ವಡೆ ಮಾಡೋದನ್ನು ನೋಡೋಣ. ನೋಡಿ, ಕಡಲೆಬೇಳೆನ ಮೊದಲು ನೆನೆ ಹಾಕ್ಕೊಂಡ್ಬಿಡ್ಬೇಕು. ಒಂದು 3-4 ಅವರ್ಸಾರು ನೆನೆಬೇಕು. ಇಲ್ಲ ಬೆಳಗ್ಗೆ ಮಾಡೋದಾದರೆ ರಾತ್ರಿ ನೆನೆಸಿಟ್ಕೊಳ್ಳಿ. ತುಂಬ ಚೆನ್ನಾಗಿ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ ಕಡಲೆಬೇಳೆ ವಡೆ. ಸೊ ಹಾಗಾಗಿ ನಾವು ಸ್ವಲ್ಪ ಬೇಗನೆ ನೆನೆಸ್ಕೋಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ನೋಡಿ, ಸ್ವಲ್ಪ ಜೀರಿಗೆ, ಹಾಗೆ ಈರುಳ್ಳಿ, ಹಸಿಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಜಾರ್ಗೆ ನಾವು ಒಂದೊಂದೇ ಐಟಮ್ಸ್ ಎಲ್ಲ ಹಾಕ್ಕೋಬೇಕು. ನೋಡಿ, ಕಡಲೆಬೇಳೆ ಹಾಕ್ಕೊಂಡು ಕರಿಬೇವು, ಜೀರಿಗೆ, ಹಾಗೆಯೇ ಈರುಳ್ಳಿ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಬೇಕಿದ್ದರೆ ನೀವು ಶುಂಠಿ ಹಾಕ್ಕೋಬೋದು, ಆಪ್ಷನ್ಸ್ ಇದೆ. ಇದೆಲ್ಲ ಹಾಕ್ಕೊಂಡು ನಾವು ತುಂಬ ಸಣ್ಣಕ್ಕೆ ರುಬ್ಕೋಬಾರ್ದು, ಸ್ವಲ್ಪ ಅವಡ ದವಡ ಅಂತೀವಲ್ಲ, ಒರಟೊರಟಾಗಿ ರುಬ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಖಾರ ನಿಮಗೆ ತುಂಬ ಬೇಕಂದರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಬೇಡ ಅಂದರೆ ನಿಮ್ಮ ಖಾರ ನಿಮ್ಮ ರುಚಿಗೆ, ಅಂದರೆ ಖಾರ ತಿನ್ನೋರಾದರೆ ಸ್ವಲ್ಪ ಖಾರ ಆದರೆ ರುಚಿ ಅನಿಸುತ್ತೆ. ಸೊ ಇದನ್ನೆಲ್ಲ ಹಾಕಿ ನಾವು ಮಿಕ್ಸಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕಡಲೆಬೇಳೆ ತೆಗೆದಿಟ್ಕೋಬೇಕು. ಅಂದರೆ ಬಾಯಲ್ಲಿ ಸಿಗುತ್ತೆ, ನಾವು ಎಣ್ಣೆಲಿ ಕರೆದಾಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಕಡಲೆಬೇಳೆ. ಸೊ ಅದನ್ನು ಹಾಕಿ ನಾವೆಲ್ಲ ಜಾರಿಂದ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಆ ಹಿಟ್ಟಿಗೆ ಸ್ವಲ್ಪ ಕಡಲೆಬೇಳೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಆ ನಂತರ ಎಣ್ಣೆ ಕಾಯಿಸೋಕ್ಕಿಟ್ಟು ನಾವು ವಡೆನ ಸ್ವಲ್ಪ ತೆಳ್ಳಗೆ ಕರಿಬೇಕು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ ಸ್ನೇಹಿತರೆ. ನಿಮಗೋಸ್ಕರ ನಾನು ಒಳ್ಳೊಳ್ಳೆ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆಯೇ ನಿಮ್ಮ ಸಪೋರ್ಟ್ ಖಂಡಿತ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ಲ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಇದೆ ಅಲ್ಲ ಸ್ನೇಹಿತರೆ. ನೋಡಿ, ಈಗ ಈ ಕಡಲೆಬೇಳೆ ವಡೆ ರೆಡಿ ಆಗ್ತಾಯಿದೆ. ಎಷ್ಟು ಚೆನ್ನಾಗಿ ಕಲರ್ ಬಂತು ಮತ್ತು ಬಾಯಲ್ಲಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಆನಿಯನ್ ತುಂಬ ರುಚಿ ಕೊಡುತ್ತೆ ಕಡಲೆಬೇಳೆ ವಡೆಗೆ. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಹಗುರ ಬರುತ್ತೆ, ಬಾಯಲ್ಲಂತೂ ಇಟ್ಟರೆ ಕರಗ್ಬಿಡುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ. ಸೊ ಹಾಗೆ ನಾವು ಕಡಲೆಬೇಳೆ ವಡೆ ಎಲ್ಲ ಕರೆದು ರೆಡಿ ಆಯಿತು ನೋಡಿ. ಆಮೇಲೆ ನೀವು ಅದನ್ನು ಬೇರೆ ತಟ್ಟೆಗೆ ಹಾಕಿ ಸರ್ವ್ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ವಸ್ತುಗಳನ್ನು ಹಾಕಿ ನಾವು ಕಡಲೆಬೇಳೆನ ವಡೆನ, ಅಂದರೆ ಕಡಲೆಬೇಳೆ ವಡೆನ ರೆಡಿ ಮಾಡ್ಕೊಂಡ್ವಿ. ಅದ್ರ ಜೊತೆ ಇವತ್ತು ನನ್ನ ಟಿಫನ್ನು ಅವಲಕ್ಕಿ ಮತ್ತು ಶಂಕರಪಾಳೆ, ಮಂಡಕ್ಕಿ, ಕಡಲೆಬೇಳೆ ವಡೆ. ಧನ್ಯವಾದಗಳು ಸ್ನೇಹಿತರೆ.